ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಆದಷ್ಟು ಶೇರ್ ಮಾಡಿ, ಅತಿ ಹೆಚ್ಚಿನ ಜನ ನೋಡಬೇಕು. ಸೊ ತಮ್ಮ ಸಹಾಯ, ತಮ್ಮ ಬೆಂಬಲ ಅದು ನನಗೆ ಬಹಳ ಮುಖ್ಯ. ತಾವು ನನ್ನನ್ನು ಪ್ರೀತಿಸ್ತಿದ್ದೀರಿ, ಪ್ರೀತಿಯನ್ನು ತೋರ್ತಾ ಇದ್ದೀರಿ, ಬೆಂಬಲ ಕೊಡ್ತಾ ಇದ್ದೀರಿ, ಬೆನ್ನು ತಟ್ತಾ ಇದ್ದೀರಿ. ಇದಕ್ಕಿಂತ ಇನ್ನೇನು ಬೇಕು ಹೇಳಿ ಜೀವನದಲ್ಲಿ? I am thankful to you. ಹಾಗೆ ನಿಮ್ಮ ಬೆಂಬಲ ಮುಂದುವರಿಯಲಿ. ಎಸ್, ಇವತ್ತು ನಾನು ಮಾತನಾಡ್ತಾ ಇರುವುದು ಪ್ರಜ್ವಲ್ ರೇವಣ್ಣ ಅವರ ಲೈಂಗಿಕ ದೌರ್ಜನ್ಯ ಮತ್ತು ಹಗರಣಗಳ ಕಥೆ ಕುರಿತು. ಇದರ ಹಿಂದೆ ಇರುವುದೇನು? ಪ್ರಜ್ವಲ್ ರೇವಣ್ಣ ಎಸ್ ಅವರು ಈ ಕೃತ್ಯವನ್ನು ನಡೆಸಿದ್ರು. ಆದರೆ ಒಂದು ವರ್ಷದ ಹಿಂದೆ ಬಹುತೇಕ ಎಲ್ಲ ರಾಜಕೀಯ ಪಕ್ಷಗಳ ನಾಯಕರುಗಳಿಗೆ ಇದು ಗೊತ್ತಿತ್ತು. ಅವರು ಕೂಡ ಅಪರಾಧಿಗಳಲ್ವಾ? ಅದರಲ್ಲಿ ಕಾಂಗ್ರೆಸ್ ನಾಯಕರಿದ್ರು, ಅದರಲ್ಲಿ JDS ನಾಯಕರಿದ್ರು, ಅದರಲ್ಲಿ BJP ನಾಯಕರಿದ್ರು. ಇವರು ಎಲ್ಲರೂ ಕೂಡ ಇದರಲ್ಲಿ ಪಾಲುದಾರರುಗಳು, ಸಮಾನ ಅಪರಾಧಿಗಳು ಅಂತ ಅನಿಸಲ್ವಾ ನಿಮಗೆ? Yes, we will discuss about that. ಅದರ ಜೊತೆಗೆ ಇದರ ಹಿಂದೆ ಕೆಲವು ಮಿಸ್ಸಿಂಗ್ ಲಿಂಕ್ಸ್ಗಳಿವೆ. ಆ ಲಿಂಕ್ಸ್ ಬಗ್ಗೆ ಕೂಡ ನಾನು ಮಾತನಾಡ್ತೀನಿ. ಈ ಪ್ರಕರಣ ಹೊರಗೆ ಬಂದಿದ್ದ ಹೇಗೆ? ಸೊ ಒಂದು ಈ ಪೆನ್ ಡ್ರೈವ್ ಎಲ್ಲೆಡೆ ಹಾಸನದಲ್ಲಿ ಇದ್ದಕ್ಕಿದ್ದಾಗೆ ಈ ಪೆನ್ ಡ್ರೈವ್ಗಳ ಪ್ರಚಾರ ಆದದ್ದು ಹೇಗೆ? ಹಾಗೇನೆ ಸುಮಾರು 2000ಕ್ಕೂ ಹೆಚ್ಚು ವಿಜುವಲ್ಸ್ಗಳು ದೌರ್ಜನ್ಯ ನಡೆಸ್ತಾ ಇರುವುದರಲ್ಲಿ ಹಲವರು ಗುರುತಿಸಲ್ಪಟ್ಟಿದ್ದಾರೆ. ಈಗಾಗಲೇ ಅವರ ಮನೆಯಲ್ಲಿ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ. ಅದೊಂದು ದೊಡ್ಡ ದುರಂತ ಕಥೆ, ನೋವಿನ ಕಥೆ. ಆದ್ರಿಂದ ಇದರ ರಿಸ್ಪಾನ್ಸಿಬಲ್ ಯಾರು ಅನ್ನೋದೇನಿದೆ ಅದು ಫಿಕ್ಸ್ ಆಗಲೇಬೇಕು. ಹಾಗಿದ್ರೆ ಈ ಕತೆ ಇದು ಹೇಗೆ ಹೊರಗಡೆ ಬಂತು? That is quite interesting. I will tell you. ಒಬ್ಬ ಕಾರು ಚಾಲಕ ಕಾರ್ತಿಕ್ ಅಂತ ಏನೋ ಹೆಸರು, ಆತ ಕಳೆದ 10 ವರ್ಷಗಳಿಗಿಂತಲೂ ಹೆಚ್ಚು ಕಾಲದಿಂದ ಪ್ರಜ್ವಲ್ ಏನಿದ್ದಾರೆ ರೇವಣ್ಣವರು ಅವರ ಜೊತೆಗಿದ್ದ, ಅವರ ಫ್ಯಾಮಿಲಿಯ ಜೊತೆಗಿದ್ದ. ಅವನ ಹೆಸರಿನಲ್ಲಿ 13 ಎಕರೆ ಭೂಮಿ ಅರಸೀಕೆರೆ ಸಮೀಪ ಇತ್ತು. ಆ ಭೂಮಿಯನ್ನು ವಾಪಸ್ ನಮಗೆ ಬರೆದು ಕೊಡು, ಮೋಸ್ಟ್ಲಿ ಬೇನಾಮಿ ಇರಬೇಕು ಅಂತ ಪ್ರೆಷರ್ ಹಾಕಿದ್ರು ಅಂತ ಹೇಳಲಾಗ್ತಾ ಇದೆ. ಆದರೆ ಆತ ಬರೆದು ಕೊಡೋಕೆ ಸಿದ್ಧ ಇರಲಿಲ್ಲ. ಭೂಮಿಯ ಮೋಹ ನೋಡಿ, ಹೆಣ್ಣಿನ ಮೋಹ, ಭೂಮಿಯ ಮೋಹ, ಹಣದ ಮೋಹ ಎಲ್ಲ ಇರೋದೇ ಆಗಲ್ವಾ? ಆತ ನಿರಾಕರಿಸ್ತಾ ಅಂತ ಹೇಳಲಾಗ್ತಾ ಇದೆ. ನಂತರ ಆತನ ಕಿಡ್ನಾಪ್ ಎಲ್ಲ ನಿಂತು ಆತ ಹೊರಗಡೆ ಬರಬೇಕಾಯ್ತು.
ಪ್ರಜ್ವಲ್ ರೇವಣ್ಣ ಅವರ ಫ್ಯಾಮಿಲಿಯಿಂದ ಸಂಪರ್ಕವನ್ನು ಕಳೆದುಕೊಂಡು ಹೊರಗಡೆ ಬಂದ. ಹೊರಗೆ ಬರುವಾಗ ಅವನ ಹತ್ರ ರೊಚ್ಚಿತ್ತು, ಅವನ ಹತ್ರ ಸಿಟ್ಟಿತ್ತು, ಈ ಕುಟುಂಬ ನನ್ನ ಬದುಕನ್ನು ನಾಶಪಡಿಸ್ತು ಅನ್ನುವ ಸಿಟ್ಟಿತ್ತು. ಆತ ತಕ್ಷಣ ಯೋಚನೆ ಮಾಡಿದ್ದು ರೇವಣ್ಣವರ ಹಾಗೂ ಅವರ ಪುತ್ರರ ಸೆಕ್ಸ್ ಸ್ಕ್ಯಾಂಡಲ್ಗಳು. ಅದು ಒಂದು ಮೂಲದ ಪ್ರಕಾರ ಆ ಎಲ್ಲ ಕೂಡ ಎಂಥ ವಿಕೃತ ಕಾಮಿಯಾಗಿದ್ದ ಈ ಪ್ರಜ್ವಲ್ ಅಂದರೆ, ಆತನೇ ತಾನು ನಡೆಸುತ್ತಿರೋ ಈ ಚಟುವಟಿಕೆಗಳನ್ನು ಶೂಟ್ ಮಾಡಿಸಿ ಅದನ್ನು ತನ್ನ ಲ್ಯಾಪ್ಟಾಪ್ನಲ್ಲಿ ಹಾಕ್ಸ್ಕೊಂಡಿದ್ದ ಅನ್ನುವ ಒಂದು ವಾದ ಕೂಡ ಇದೆ ಅವನದೇ. ಅದು ತನಿಖೆಯ ನಂತರ ಹೊರಗಡೆ ಬೇಕು, ಈಗ SIT ತನಿಖೆ ಮಾಡ್ತಾ ಇದೆ, ಅವನೇ ಇಟ್ಟುಕೊಂಡಿದ್ದ. ಅದನ್ನು ಲ್ಯಾಪ್ಟಾಪ್ನಿಂದ ಈ ಕಾರ್ತಿಕ್ ಅನ್ನುವ ಯಾವ ವ್ಯಕ್ತಿ ಇದ್ದಾನೆ, ಚಾಲಕ ಇದ್ದಾನೆ, ಅವನು ಪೆನ್ ಡ್ರೈವ್ ಹಾಕ್ಕೊಂಡ ಅನ್ನೋದು ಮಾಹಿತಿ, ಸುದ್ದಿ, ಅದು ಪ್ರೂವ್ ಆಗಬೇಕು ಎನಿವೆ. ಸೊ ಇವನೇನು ಮಾಡ್ದ ಆ ಕಾರ್ತಿಕ್, ಆ ಪೆನ್ ಡ್ರೈವ್ ಮೂಲಕ ದ್ವೇಷ ಇತ್ತು ಕುಟುಂಬದ ಬಗ್ಗೆ, ಅವನು ಇನ್ನೊಬ್ಬ ವ್ಯಕ್ತಿ ಹತ್ರ ಹೋದ. ಅವನಿಗೆ ಗೊತ್ತಿತ್ತು ರೇವಣ್ಣ ಕುಟುಂಬವನ್ನು ಅತಿ ಹೆಚ್ಚು ದ್ವೇಷಿಸ್ತಿರುವ ಒಬ್ಬ ವ್ಯಕ್ತಿ ಇದ್ದಾನೆ, ಆತ ವಕೀಲ, ಅವನ ಹತ್ರ ಹೋದ. ಅವರು ದೇವರಾಜೇಗೌಡ. ಅವರು ಹೊಳೆ ನರಸೀಪುರ ಕ್ಷೇತ್ರದಿಂದ BJP ಅಭ್ಯರ್ಥಿಯಾಗಿ ಇದೇ ರೇವಣ್ಣ ವಿರುದ್ಧ ಇಲೆಕ್ಷನ್ ನಿಂತು ಸೋತವರು. ಅವ್ರ ಹತ್ರ ಹೋದ, ಅವರು ಸಹಾಯ ಮಾಡ್ಬೋದು ಅಂತ. ನೀವು ದೇವರಾಜೇಗೌಡರು ಅವರು ತಮ್ಮ ಕಥೆಯನ್ನು ಹೇಳ್ತಾರೆ, ಈಗ ಬರ್ತಾ ಇದೆ, ಕೇಳಬೇಕು ಹಲವು ಸಂದರ್ಶನಗಳಲ್ಲಿ. ಅವರ ಕುಟುಂಬ ಸಂಪೂರ್ಣವಾಗಿ ನಾಶ ಆಗಿದ್ದು ರೇವಣ್ಣ ಅವರ ಕುಟುಂಬದಿಂದ. ಆತ ಅದರ ವಿವರವನ್ನು ದೇವರಾಜೇಗೌಡರು ಕೊಡಲ್ಲ. ನನ್ನ ಹೆಂಡತಿ ಹೊರಟು ಹೋದ್ಲು because of this family. ಈಗ ಇಬ್ಬರು ಮಕ್ಕಳಿದ್ದಾರೆ, ಆ ಮಕ್ಕಳು ಎಜುಕೇಷನ್ ಇಂಜಿನಿಯರಿಂಗ್ ಇನ್ನೊಂದು ಕಾಣ್ತಾ ಮಾಡ್ತಾ ಇದ್ದಾರೆ. ನನ್ನ ಹೆಂಡತಿಯನ್ನು ಉಳಿಸ್ಕೊಳ್ಳೋಕ್ಕಾಗಿಲ್ಲ ನನಗೆ, ನಾನು ಇಬ್ಬರು ಮಕ್ಕಳನ್ನು ಉಳಿಸ್ಕೊಂಡಿದ್ದೇನೆ, ಅದೇ ನನ್ನ ಬದುಕು. ಆದರೆ ನನ್ನ ಇಡೀ ಕುಟುಂಬವನ್ನು, ಕುಟುಂಬದ ಲೈಫನ್ನು ತಂದು ಬೀದಿಗೆ ಹಾಕಿದ್ದು ಈ ಕುಟುಂಬ, ರೇವಣ್ಣ ಆ್ಯಂಡ್ ಕಂಪನಿ. ಸೊ ಈ ಕಾರಿನ ಚಾಲಕ ಆ ಒಂದು ಪೆನ್ ಡ್ರೈವನ್ನು ತೆಗೆದುಕೊಂಡು ಇದೇ ದೇವರಾಜ್ ಗೌಡ ಹತ್ರ ಬರ್ತಾನೆ. ದೇವರಾಜ ಗೌಡರು ಹೇಳ್ತಾರೆ, ಹಾಗೆ ಸುಮ್ಮನೆ ಅಲ್ಲ, ನೀವು ಏನಿದೆ ಅದರಲ್ಲಿ ನಾನು ನೋಡಬೇಕು, ಕೇಸ್ ಹಾಕ್ಬೇಕು ಅಂತಿದ್ದೀಯ, ಹೊರಗಡೆ ಹಾಕ್ಬೇಕು ಅಂತಿದ್ದೀಯ ಅವ್ರ ವಿರುದ್ಧ, ಆದರೆ ನಿಮ್ಮ ಹತ್ರ ಇರುವುದೇನು ಅದನ್ನು ನೋಡಬೇಕು ಅಂತಾರೆ. ಆಗ ಆತ ಪೆನ್ ಡ್ರೈವ್ ತೋರಿಸ್ತಾನೆ. ಆ ಪೆನ್ ಡ್ರೈವ್ನಲ್ಲಿ ಇರುವ ವಿಜುವಲ್ಸನ್ನು ನೋಡಿ ದೇವರಾಜೇಗೌಡರಿಗೆ ಶಾಕ್ ಆಗ್ಬಿಡುತ್ತೆ. ಅದರಲ್ಲಿ 16 ವರ್ಷದ ಯುವತಿಯಿಂದ ಸುಮಾರು 58-60 ವರ್ಷದ ವೃದ್ಧೆಯವರೆಗೆ ಲೈಂಗಿಕ ಸಂಪರ್ಕ ನಡೆಸೋದಕ್ಕೆ ಯತ್ನ ನಡೆಸಿದ್ದಾರೆ.
ಅವರ ಮೇಲೆ ಒತ್ತಾಯ ಮಾಡಿದ್ದಾರೆ, ಎಳೆದುಕೊಂಡು ಹೋಗಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಹಾಗೆ ಈಗಾಗಲೇ ಇಬ್ಬರು ಹೆಣ್ಣುಮಕ್ಕಳು ದೂರು ಕೊಟ್ಟಿದ್ದಾರೆ ಪೊಲೀಸರಿಗೆ. ಆ ದೂರಿನಲ್ಲಿರುವ ಅಂಶಗಳು ಕೂಡ ಆಘಾತಕರವಾದದ್ದು. ಆತ ಹೇಗೆ ಅಡಿಗೆ ಮನೆಗೆ ಬರ್ತಿದ್ದ, ಭವಾನಿ ಇಲ್ದಿದ್ದಾಗ ಅಪ್ಪ ಬರ್ತಿದ್ದ, ಅದಿಲ್ದಿದ್ದ ಮಗ ಬರ್ತಿದ್ದ, ಹೇಗೆ ಸೀರೆಯನ್ನು ಬಿಚ್ಚೋದಕ್ಕೆ ಟ್ರೈ ಮಾಡ್ತಿದ್ರು ಇಬ್ಬರು, ಮೈ ಮುಟ್ಟೋದು ಹೇಗೆ ಮಾಡ್ತಿದ್ರು, ಹಾಗೆಯೇ ಹೇಗೆ ಸೆಕ್ಸುವಲಿ ಯೂಸ್ ಮಾಡ್ತಿದ್ರು ಅನ್ನೋ ಅಂಶಗಳೆಲ್ಲ ಅವರು ದೂರಿನಲ್ಲಿ ಹೇಳಿದ್ದಾರೆ. ಆ ಕಾರಣಕ್ಕೆ ಹೊಳೆನರಸೀಪುರ ಪೊಲೀಸರು ಒಂದು ಪ್ರಕರಣದಲ್ಲಿ ರೇವಣ್ಣ ಅವರನ್ನು ಅಕ್ಯೂಸ್ಡ್ ನಂಬರ್ 1 ಮತ್ತು ಅವರ ಮಗನನ್ನು ಅಕ್ಯೂಸ್ಡ್ ನಂಬರ್ 2 ಮಾಡಿದ್ದಾರೆ. ಸೊ ಇದು ನೋಡಿದ ತಕ್ಷಣ ಅವ್ರಿಗೆ ಶಾಕ್ ಆಗುತ್ತೆ, ಏನು ಮಾಡೋದು ಇದು? ಅವ್ನು ಹೇಳ್ತಾನೆ, ನೋಡೋಣ ತಡಿಯಪ್ಪ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಈ ಕಾರ್ತಿಕ್ ಅನ್ನುವರು ಕಾಂಗ್ರೆಸ್ ನಾಯಕರ ಹತ್ರ ಹೋಗ್ತಾನೆ. ಆ ಒಂದು ಪೆನ್ ಡ್ರೈವನ್ನು ತೆಗೆದುಕೊಂಡು ಹೋಗಿ KPCC ಅಧ್ಯಕ್ಷರಾದಂಥ ಸನ್ಮಾನ್ಯ DK Shivakumar ಮತ್ತು ಅವರ ಸಹೋದರರಾದಂಥ ಸುರೇಶ್ ಇಬ್ಬರಿಗೂ ಕೊಡ್ತಾರೆ. ಇದು ಅಕಾರ್ಡಿಂಗ್ ಟು ನಾನು ಹೇಳ್ತಾ ಇರೋದಲ್ಲ, ದೇವರಾಜೇಗೌಡರ ಹೇಳಿಕೆ. ಸೊ ಅದು ಆದಮೇಲೆ ಸ್ವಲ್ಪ ದಿನ ಆಗುತ್ತೆ, ಆಯಿತು ಅವ್ರು ಹೇಳ್ತಾರೆ ಸಮಯ ಬರಲಿ ನಾವು ಇದನ್ನು ಮಾಡ್ತೀವಿ, ಏನೂ ಆಗಲ್ಲ. ಆವಾಗ ಮತ್ತೆ ಅವನು ಇಲ್ಲಿ ಬರ್ತಾನೆ. ಸೊ ತಿಂಗಳುಗಳು ಕಳೀತಾ ಇವೆ, ಏನೂ ಆಗ್ತಾ ಇಲ್ಲ, ಪವರ್ಫುಲ್ ಪೀಪಲ್ಗಳು. ಅಷ್ಟೊತ್ತಿಗೆ ಈ ಪೆನ್ ಡ್ರೈವನ್ನು ಬಹಿರಂಗಪಡಿಸುವ ಒಂದು ತೀರ್ಮಾನಕ್ಕೆ ಬರಲಾಗುತ್ತೆ. ಅದು ಕಾಂಗ್ರೆಸ್ನವ್ರು ಮಾಡ್ತಾರೆ, ಗೊತ್ತಿಲ್ಲ ನನಗೆ. ಅದು ಹೈಯೆಸ್ಟ್ ಕಾಂಗ್ರೆಸ್ ಇದರಿಂದ ಆಯ್ತಾ ಗೊತ್ತಿಲ್ಲ, ಅಥವಾ ಹಾಸನ ಇಲೆಕ್ಷನ್ ನಡೀತಾ ಇರುವುದರಿಂದ ಅಲ್ಲಿಯ ಕಾಂಗ್ರೆಸ್ ನಾಯಕರು ಮಾಡಿದ್ರ ಗೊತ್ತಿಲ್ಲ. ಇದ್ದಕ್ಕಿದ್ದ ಹಾಗೆ ಸಾವಿರಾರು ಪೆನ್ ಡ್ರೈವ್ಗಳು ಹಾಸನ ಕ್ಷೇತ್ರದಲ್ಲಿ ಹರಡಕ್ಕೆ ಶುರುವಾಗುತ್ತೆ. ಒಂದೊಂದು ಮನೆ ಹತ್ರನೂ ರಸ್ತೆಯಲ್ಲಿ ಬಿದ್ದಾಗ ಸಿಗಕ್ಕೆ ಶುರುವಾಗುತ್ತೆ. That was a problem. ಆವಾಗ ಎಚ್ಚರ ಕೊಡ್ತಾರೆ, ಏನು ಮಾಡೋದು ಏನು ಮಾಡೋದು ಅಂತ. ಅದಕ್ಕಿಂತ ಈತ ದುರುಪಯೋಗ ಪಡಿಸಿಕೊಂಡ, ಈ ಕುಟುಂಬ ದುರುಪಯೋಗ ಪಡಿಸಿಕೊಂಡ 100ಕ್ಕೂ ಹೆಚ್ಚು ಮಹಿಳೆಯರ ಮನೆಯಲ್ಲಿ ತಲ್ಲಣ ಶುರುವಾಗುತ್ತೆ. ಅವರ ಗಂಡಂದಿರು ಇಬ್ಬರು ಹೆಣ್ಮಕ್ಳು ಹೇಳ್ತಾರೆ, ನನ್ನ ಗಂಡಂದಿರು ಬಂದ ದೂರು ಕೊಟ್ಟೊಬ್ಬರು ಹೆಣ್ಮಕ್ಳು ಹೇಳ್ತಾಳೆ, ಅಲ್ವೇ ಈಗ ನಿನ್ನ ಸ್ನೇಹಿತೆ ಗೊತ್ತಿದ್ದೋಳು ಬಂತು ವಿಜುವಲ್ಲು, ನಿಂದು ಬರುತ್ತೇನೆ, ನಿಂದು ಬಂದ್ರೆ ನಾವು ಏನು ಮಾಡ್ಲಿ, ಎಲ್ಲಿ ತಲೆ ಎತ್ಕೊಂಡು ಹೋಗ್ಲಿ ಊರಿನಲ್ಲಿ, ನಾನು ಸಾಯಿಲ್ಲ, ಯಾವ ಸ್ಥಿತಿ ಬಂತು, ಯಾವಾಗ ಬರುತ್ತೆ ನಿನ್ನ ದೃಶ್ಯಾವಳಿಗಳು ಅಂತ ಕೇಳ್ತಾರೆ. ಆವಾಗ ಆ ಹೆಣ್ಮಗಳಿಗೆ ದುಃಖ ತಡೆಯೋದಕ್ಕಾಗಲ್ಲ, ನೋವನ್ನು ತಡೆಯೋದಕ್ಕಾಗಲ್ಲ, ನೇರವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೊಡ್ತಾರೆ. That complaint was registered. ನಾವು ಹೀಗೆ ಇದುವರೆಗೆ SIT ನೇಮಿಸಿದ್ರು ಅದನ್ನೆಲ್ಲ ಹೇಳಕ್ಕೆ ಹೋಗಲ್ಲ. ಅದಾದ ಮೇಲೆ ಈಗ ಮಿನಿಮಮ್ 5ಕ್ಕೂ ಹೆಚ್ಚು ಮಹಿಳೆಯರು ಈ ದೂರನ್ನು ಸೆಕ್ಸುವಲಿ ಅಬ್ಯೂಸ್ಡ್ ದೌರ್ಜನ್ಯ ಎಸಗಿದ ದೂರನ್ನು ಕೊಡಲಾಗಿದೆ. 5ಕ್ಕೂ ಹೆಚ್ಚು, ಇನ್ನು ಎಷ್ಟು ಬರುತ್ತೋ ಗೊತ್ತಿಲ್ಲ, ಸ್ಪೆಷಲ್ SIT. ಆದರೆ ನನ್ನ ಪ್ರಶ್ನೆ ಇರುವುದು, ಆತ ಏನಿದ್ದಾನೆ ಪ್ರಜ್ವಲ್ ರೇವಣ್ಣ ಮತ್ತು ಅವರಪ್ಪ ರೇವಣ್ಣ, ಅವರಿಗೆ ಕಾನೂನು ಪ್ರಕಾರ ಶಿಕ್ಷೆ ಆಗಬೇಕು. ಆದರೆ ಈ ಪ್ರಕರಣದಲ್ಲಿ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಬೇಕಾದ ದೇವರಾಜೇಗೌಡರು ಕೊಂಡಿಲ್ಲ. ಕಾಂಗ್ರೆಸ್ ಅಧ್ಯಕ್ಷರು ಅವರು ಸಹ ಹೋಗಿದ್ರೆ ಅವರು ಕೂಡ ವೇಟ್ ಮಾಡಿದ್ರು. ಕುಮಾರಣ್ಣ ಫ್ಯಾಮಿಲಿಗೆ ಎಲ್ಲವೂ ಗೊತ್ತಿತ್ತು ಅಲ್ವಾ? ಗೊತ್ತಿದ್ದು ಅವ್ರಿಗೆ ಟಿಕೆಟ್ ಕೊಡಬಾರ್ದು ಅಂತೇಳಿ ಇದೇ ದೇವರಾಜೇಗೌಡರು ಪ್ರೈಮ್ ಮಿನಿಸ್ಟ್ರಿಂದ ಹಿಡಿದು ಎಲ್ಲರಿಗೂ ಪತ್ರ ಬರೀತಾರೆ. ಆದರೆ ಅವ್ರ ಮಾತಿಗೆ ಬೆಲೆ ಇರಲ್ಲ. ಇಲ್ಲಿ ಪಕ್ಷದ ಅಧ್ಯಕ್ಷರು ನಮಗೆ ಆ ಪತ್ರ ಸಿಕ್ಕಿಲ್ಲ ಅಂತ ಈಗ ಕ್ಲೇಮ್ ಮಾಡ್ಕೊತಿದ್ದಾರೆ. ಆದರೆ ಎಲ್ಲರಿಗೂ ಗೊತ್ತಿತ್ತು, ಒಂದು ಹಂತದಲ್ಲಿ BJP ಅವರು ಟಿಕೆಟ್ ಕೊಡಬಾರ್ದು ಅನ್ನೋ ತೀರ್ಮಾನ ಮಾತ್ರ ಎಲ್ಲ. ಆದರೆ Devegowda ರ ಪ್ರಶ್ನೆ ಇಲ್ಲೂ ಆಪಾದಿತರು ಯಾರು? ಆ ಹೆಣ್ಣು ಮಕ್ಕಳ ಬದುಕ ನಾಶ ಆಗ್ತಿದೆಯಲ್ಲ, ಅದಕ್ಕೆ ಕಾರಣಗಳು ಯಾರು? ಈ ಪ್ರಶ್ನೆಗಳಿಗೆ ಯಾರು ಸನ್ಮಾನ್ಯ ಪ್ರಜ್ವಲ್ ಮತ್ತು ಅವರ ಅಪ್ಪ ಎಷ್ಟರ ಮಟ್ಟಿಗೆ ಜವಾಬ್ದಾರರಾಗಿದ್ದಾರೋ ಅಷ್ಟೇ ಜವಾಬ್ದಾರಿಯನ್ನು Devegowda ರ ಕುಟುಂಬ ಹೊರಬೇಕು, ಕಾಂಗ್ರೆಸ್ ನಾಯಕರುಗಳು ಹೊರಬೇಕು, JDS ನಾಯಕರುಗಳು ಹೊರಬೇಕು. ಒಂದು ಅಪರಾಧ ನಡೆದಿರುತ್ತಲ್ಲ, ಅಪರಾಧ ಮಾಡಿದವರು ಎಷ್ಟು ತಪ್ಪಿತಸ್ಥರು ಅದನ್ನು ಮುಚ್ಚು ಹಾಕುವುದಕ್ಕೆ ಅಥವಾ ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳೋದಕ್ಕೆ ಯತ್ನ ಮಾಡ್ತಾರಲ್ಲ, ಅವರು ಕೂಡ ಅಷ್ಟೇ ಅಪರಾಧಿಗಳು. ಆದ್ದರಿಂದ ನನಗೊಂದು ಅಪರಾಧಗಳ ಒಂದು ದೊಡ್ಡ ಪಟ್ಟಿ ಕಾಣ್ತಾ ಇದೆ. ಎಲ್ಲ ರಾಜಕೀಯ ಪಕ್ಷಗಳು, ಕಾಂಗ್ರೆಸ್, BJP, JDS ಇವರೆಲ್ಲರೂ ಸೇರಿ ಇಂತಹ ಒಂದು ಕೃತ್ಯ ನಡೆಯುತ್ತಲ್ಲ, ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳದೆ, ಕಾನೂನು ಕ್ರಮ ತೆಗೆದುಕೊಳ್ಳದೆ ಅದು ರಸ್ತೆಗೆ ಬೀಳುವವರೆಗೆ ಕಾದ್ರಲ್ಲ, ಇದರಂಥ ಅಪರಾಧ ಇನ್ನೊಂದು ಇಲ್ಲ. ಈಗ ಆ ಹೆಣ್ಮಕ್ಳ ಬದುಕು, ಆ ವಿಡಿಯೋದಲ್ಲಿ ನನಗೆ ಗೊತ್ತಾದ ಹಾಗೆ ಬಹುತೇಕ ಹೆಣ್ಮಕ್ಳ ಮುಖಗಳು ಕಾಣ್ತಿವೆ. ಅವರ ಅರಣ್ಯ ರೋದನ, ಮನೆಯಲ್ಲಿ ಕಣ್ಣೀರು ಹಾಕ್ತಿದ್ದಾರೆ, ಗಂಡಂದಿರಿದ್ದಾರೆ, ಇನ್ನೊಬ್ಬರಿದ್ದಾರೆ, ಮತ್ತೊಬ್ಬರಿದ್ದಾರೆ, ಅವರ ಬದುಕನ್ನೆಲ್ಲ ನಾಶ ಪಡೆದ್ರಲ್ಲ. ಈ ಜವಾಬ್ದಾರಿ ಮೂರು ರಾಜಕೀಯ ಪಕ್ಷಗಳು ಹೊರಬೇಕು ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆ ಮುಗಿಸ್ತೀನಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಾವು ರಕ್ಷಕರು. ತಮ್ಮ ಆಶೀರ್ವಾದ ನನ್ನ ತಲೆಯ ಮೇಲೆ ಸದಾ ಇರಲಿ. ನಮಸ್ಕಾರ.